ಸಂಡೂರು ತಾಲೂಕಿನ ಕಾಂಗ್ರೆಸ್ ಸಂಸದ ಈ ತುಕಾರ ಅವರ ನಿವಾಸದ ಮೇಲೆ ಇತ್ತೀಚೆಗೆ ಜಾರಿಯಾದ ಇಡಿ ದಾಳಿ ವಿಚಾರವಾಗಿ ಸಂಸದರು ತಮ್ಮ ಮನವಿರುವ ನಡವಳಿಕೆಯಿಂದ ಸ್ಪಷ್ಟ ಪ್ರತಿಕ್ರಿಯೆ ನೀಡಿದ್ದಾರೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ದಿನ ಬಂದರೂ ತೊಂದರೆ ಇಲ್ಲ ದೇವರಿದ್ದಾನೆ ನೋಡ್ಕೊಳ್ತಾನೆ ಎಂದು ಹೇಳಿದ್ದು ಯಾವುದೇ ಗಾಬರಿಯಾಗದೇ ಧೈರ್ಯವಂತರ ಹಾವಾಭಾವ ತೋರಿಸಿದ್ದಾರೆ ಈ ಹೇಳಿಕೆಯಿಂದ ಅವರು ದಾಳಿಯ ಬಗ್ಗೆ ಆತಂಕವಿಲ್ಲ ಎಂಬ ಸಂದೇಶ ನೀಡಿದ್ದು ತಮ್ಮ ಮೇಲೆ ನಂಬಿಕೆ ಮತ್ತು ದೇವರ ದೇಹ ಮೇಲಿನ ವಿಶ್ವಾಸವನ್ನ ಪುನರುಚ್ಚರಿಸಿದ್ದಾರೆ ಅವರ ಪ್ರತಿಕ್ರಿಯೆ ಪಕ್ಷದ ಕಾರ್ಯಕರ್ತರಲ್ಲಿ ಧೈರ್ಯ ತುಂಬುವಂತಿದ್ದು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಸ್ವಾಗತ ಮಾಡಿಬಿಟ್ಟು ಅವರಿಗೆ ಏನು ಬೇಕೋ ಬಂದಿದ್ದೀವಂತ ಹೇಳಿದ್ರು ಅಂತ ಹೇಳಿದ್ರು ಆಯಿತು ಮಾಡ್ಕೊಳ್ಳಿ ಅಂತಂಥೇಳಿ ಆರೂವರೆಯಿಂದ ಎಂಟು ನಲವತ್ತವರಿಗೆ ಇಲ್ಲೇ ಮಠ ಕಂಪ್ಲೀಟಾಗಿ ಎಲ್ಲ ದಾಖಲಾತಿಗಳನ್ನ ಎಲ್ಲ ಕೂಡ ಸರ್ಚ್ ಮಾಡಿದ್ರು ರಿಗಾರ್ಡಿಂಗು ನಾನು ಎಲ್ಲ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ ನಾವು ಯಾವಾಗ್ಲಿಂದ ಕಂಟೆಸ್ಟ್ ಮಾಡಿದ್ದೀನಿ ನನ್ನ ಕ್ವಾಲಿಫಿಕೇಷನ್ ಏನು ನಮ್ಮ ಫ್ಯಾಮಿಲಿಗೆ ಹೆಚ್ಚಿನ ಎಲ್ಲರೂ ಕೂಡ ಹೇಳಿದ್ದೀನಿ ಕಂಪ್ಲೀಟಾಗಿ ನನ್ನ ಸ್ಟಡೀಸು ಆಮೇಲೆ ನಾನು ಮೊದಲು ಕಮ್ಮಿ ಕೆಲಸ ಮಾಡಿದ್ದು ತದನಂತರ ರಾಜಕೀಯಕ್ಕೆ ಬಂದಿದ್ದು ನಾಲ್ಕು ಬಾರಿ ಶಾಸಕನಾಗಿದ್ದು ಮತ್ತು ಅಲ್ಪಾವಧಿಗೆ ನಾನು ಸಚಿವನಾಗಿದ್ದು ಅದಾದ ನಂತರ ಎಮ್ ಪಿ ಆಗಿದ್ದು ಈ ಥರ ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾನು ನಡ್ಕೊಂಡು ಬಂದಿದ್ದೀನಿ ಅಂಥೇಳಿ ನೀಟಾಗೆಲ್ಲ ಸ್ಟೇಟ್ಮೆಂಟ್ ಅದರಲ್ಲಿ ಅಸೇಮ್ ಟೈಮ್ ಲಾಬ್ಬಿಟಿಶು ಲೋಕ ಆಗ್ತದೆ ಕೆಲ ನಾನು ಲೋಕ ಆಗ್ತದಲ್ಲ ಕೊಟ್ಟಿದ್ದೀನಿ ಇಷ್ಟು ವರ್ಷ ನಾನು ರಾಜಕೀಯ ಜನ ನಾವು ನಮ್ಮಲ್ಲಿ ವರ್ಷನೂ ನಾವು ಕೊಡ್ತೀವಿ ಅದೇ ಸ್ಟೇಟ್ಮೆಂಟೇ ನಾನು ಎಲ್ಲ ಕೊಟ್ಟಿದ್ದೀನಿ ಅದಾದಮೇಲೆ ವಾಲ್ಮೀಕಿ ನಿಗಮದ ಕೂಡ ಎಲ್ಲ ಕೇಳಿದ್ರು ಅವರೆಲ್ಲ ಕೇಳಿದಾಗ ನಾನು ಹೇಳಿದ್ದೀನಿ ನನಗೂ ಇದಕ್ಕೂ ಸಂಬಂಧ ಯಾವುದಿಲ್ಲ ನನ್ನ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ ಅದು ಅವರು ಕೋರ್ಟ್ ಲೆವೆಲಲ್ಲಿ ಅದನ್ನು ಕೇಳ್ತಾರೆ ಈಗ ನಾಳೆ ಬರ್ತಾರೆ ಸರ್ ಮತ್ತೆ ಅದರ ಅದು ಮಾಹಿತಿ ಏನಾದರೂ ಹೇಳಿದ್ರು ಆನ್ ಎನಿ ಟೈಮ್ ದಿನ ಬಂದರೂ ಕೂಡ ನನ್ನ ಈಗ ಇಲ್ಲ ಮೇನ್ ಇರೋದು ಸರ್ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನಿಮ್ಮ ಚುನಾವಣೆಗೆ ಮತ್ತು ನಿಮ್ಮ ಪತ್ನಿ ಚುನಾವಣೆಗೆ ಬಳಕೆ ಆಗಿದೆ ಒಂದು ಆರೋಪ ಇದೆ ಸರ್ ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ ನನಗೆ ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ ನನ್ಗೆ ಗೊತ್ತೂ ಇಲ್ಲ ಕೂಡ ಅದನ್ನೆಲ್ಲ ಸೇಮ್ ಸ್ಟೇಟ್ಮೆಂಟ್ ನಾನು ಅದನ್ನು ಮಾಡ್ತೀನಿ ನನಗೂ ಅದಕ್ಕೆ ಸಂಬಂಧ ಇಲ್ಲ ಅರ್ಥ ಇದ್ದ ಇಲ್ಲ ನನಗೂ ಗೊತ್ತೂ ಇಲ್ಲ ಅದು ಈಗ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡೋದು ಉದ್ದೇಶ ಪೂರ್ವಕ ದಾಳಿ ಅಂತೀರಾ ಹೇಗೆ ಅಂತ ನೋಡ್ ಬ್ರದರ್ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಸ್ವತಂತ್ರ ಬಂದಾಗ್ಲಿಂದ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ್ಲಿಂದ ಹೋರಾಟ ಮಾಡ್ಕಂಡೇ ಬಂದಿದೆ ಕಾಂಗ್ರೆಸ್ ಸಿದ್ಧಾಂತನೇ ಹೋರಾಟ ನಾವು ಹೋರಾಟ ಮಾಡ್ಕೊಂಡು ಅದು ಸತ್ಯ ಏನಿದೆ ಜನ ತೀರ್ಸಂತ ಕೆಲಸ ಮುಂದಿನಿಂದ ಮಾಡ್ತೀವಿ ಅದು ನಮ್ಮ ಜಯಮಾನ ಅವರಿಗೆ ಕಡಿಯವರ ಯಾವ ಭಯನೂ ಇಲ್ಲ ನೋಡಪ್ಪ ನಾನು ಉಡ್ದೇ ಇಲ್ಲ ನಾನು ಪ್ರಾಮಾಣಿಕವಾಗಿ ಜನರ ಪ್ರೀತಿ ವಿಶ್ವಾಸ ಏನೇ ಜನರ ಇಲ್ಲಿದ್ರೆ ಆರವರ ಬಾರಿ ಗೆಲ್ಸ್ತಾರೇನ್ರಿ ಪ್ರೀತಿ ಅಭಿಮಾನಿ ಇರೋಕ್ಕೆ ತಾನೇ ಇಲ್ಲಿ ಗೆಲ್ಸಿರೋದು ನಾನು ಹೆಂಗ ಜನಪ್ರೀತಿ ಆಯ್ತಂಗೆ ಸತ್ಯವಾಗಿ ನಾನು ಇವತ್ತು ಚುನಾವಣೆ ಮಾಡ್ತೀನಿ ಇದರಿಂದಾಗಿ அவரு விஸ்வா இட்டார் அவர் மேல் நானும் விஸ்வா இட்டேன் சோ வாலிட்டிங்கன்னு சம்பாதிக்கப்படங்க சாசகரோடு கம்பெனியில் ஆகிர்வோம் மற்ற கூலியில் ஆகிர்வோ மொத்தம் அந்த பள்ளாரி நகரில் சாசகோ சே வாலிட்டியர் சம்பாதிப்பதே தாழி மாதம் ஹே்த்து சார் நமக்கு இங்கே எல்லாரும் வந்து நோடப்பா நான் கேண்டிடேட் அந்த வந்தி நானு கேள்வி ಅದಕ್ಕೂ ನನಗೂ ಸಂಬಂಧ ಏನಿಲ್ಲ ಅವ್ರು ಕೇಳಿರೋ ಪ್ರಶ್ನೆಗೂ ವಾಲ್ಮೀಕಿ ನೀವು ನನಗೆ ಸಂಬಂಧ ಇಲ್ಲ ದಾಖಲೆ ಸಿಕ್ಕಿದ ಇಷ್ಟು ಲಕ್ಷ ಕೊಟ್ಟಿನಿ ಅವ್ರ ಚಿತ್ರ ಮೊದಲ ಕೇಳಿದ್ರು ಕೂಡ ನನಗೆ ಅದಕ್ಕೆ ಸಂಬಂಧವೂ ಇಲ್ಲ ಎಂಥದ್ದು ಇಲ್ಲ ಸರಿ ಎಲ್ಲ ಹೇಳ್ಕೊಳಿಸಿದ್ದೀನಿ ಬೆಳಗ್ಗೆ ಅವ್ರಿಗೆ ಸ್ಪಂದಿಸಿದ್ದೀನಿ ಕೂಡ ಕರೆಕ್ಟಾಗಿ ಇಡಿ ಅವರು ಏನು ಕೇಳಿದ್ರೆ ಎಲ್ಲ ಕೊಟ್ಟಿದ್ದಾರೆ ಸರ್ ನೋಟಿಸ್ ಗಿಟ್ಟಿಸ್ ಏನಾದರೂ ಕೊಟ್ಟಿದ್ದು ಕಡೆ ಮುಂದೆ ಸಹ ಖುಷಿಯಿಂದ ಇದ್ರಿ ಯಾವುದೇ ರೀತಿ ಭಯ ಇಲ್ಲ ಆತಂಕ ಎಲ್ಲ ಒಂದು ಕಡೆ ಕಾರ್ಯಕರ್ತರು ಸ್ವಲ್ಪ ಆತಂಕದಲ್ಲಿದ್ರಿ ಏನಾಗಿ ಇವರೆಲ್ಲ ನನ್ನ ತಂದೆ ತಾಯಿದಾರಲ್ಲ ಇವರೆಲ್ಲ ಮಟ್ಟ ನನಗೇನು ಭಯ ಇಲ್ಲ

ಈಗ ಈಗ ಏನಾಗಿದೆ ಅವ್ರಿಗೆ ಬೇಕಾದ ದಾಖಲಾತಿ ಎಲ್ಲದು ಫೈಲ್ಸ್ ಗೀಲ್ಸ್ ಎಲ್ಲಾದ್ರು ಎಲ್ಲ ತೆಗೆದು ನಂದೇನಿಲ್ಲ ಬರೀ ಸೊಂಡ್ರ ಡೆವಲಪ್ಮೆಂಟ್ ಆ ಡೆವಲಪ್ಮೆಂಟ್ ಅದು ಫಾಲೋ ಇದು ರಾಜಕೀಯ ಬಿಜೆಪಿ ಅಂತ ಹೇಳಲ್ಲಪ್ಪ ದೇವ್ರ ಕುಮಾರಸ್ವಾಮಿ ನೋಡ್ಕೆ ತೀವಿ ಂಬಲಿಗರಿಗೆ ಏನ್ ಹೇಳಕ್ ಬಯಸ್ತಾರೆ ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಅಥವಾ ಸಾಕಷ್ಟು ಜನ ತಾವು ಇಡೀ ಮೇಲೆ ವಿಶ್ವಾಸ ಸಂತೋರ್ ಸಂತೋಷ ನಾಲ್ ಸಾ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಅವತ್ತಿ ಕೂಡ ಇವರೇ ನಮ್ಮ ನಾಯಕರು ಇವರು ಜನರ ಪರವಾಗಿ ಆದರೆ ಬಡವರ ಪರವಾಗಿ ಎಲ್ಲರ ಪರವಾಗಿ ಅಂತ ಇದಾರೆ ಅವ್ರ ದಯ ಅವ್ರ ಇರೋ ಮಟ್ಟ ನಾವು ಬೆಕ್ಕಾದ್ದಲ್ಲಿ ನಾವು ಕೇಸ್ ಮಾಡಿ ಈಗ ಲಾಡ್ ಅವ್ರ ಹೆಸರು ತಗೊಂಡಿದ್ದಕ್ಕೆ ಒಂದು ಮಾರ್ಕ್ ಈಗ ಲಾಡ್ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ ಸೆಂಟ್ರಲ್ ಗವರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರ ಏನಾರ ಉದ್ದೇಶ ನಿಮ್ಮನ್ನ ಟಚ್ ಮಾಡಿದಾರ ಅಂತ ನಾನು ಒಂದೇ ಒಂದು ಹೇಳ್ತೀನಿ ನಾವು ಜನರ ಪರವಾಗಿ ಇದು ಬಂದಿದ್ದೀವಿ ಯಾವ್ದನ್ನ ಉದ್ದೇಶಿಸಿಟ್ ಲಾಸ್ಟ್ ಈಗ ಭಗವಂತಮ್ಮ ನಿದ್ದೆ ಇರ್ತಾರೆ

ನಾನು <muchas>